ಭಾಳ ದಿನ ಆಯಿತು ಲೈವ್ ಬಂದಿಲ್ಲ. ಆಮೇಲೆ ಏನಂತ ಹೇಳಿದ್ರೆ, ಒಂದು ಮೂರ್ನಾಲ್ಕು ತಿಂಗಳಾಯ್ತು ಅನ್ಕೊತೀನಿ ಲೈವ್ ಬಂದಿಲ್ಲ. ಭಾಳ ಕ್ವಶನ್ಸು ಕೇಳಿದರು ಒಂದಿಷ್ಟು ಜನ. ಆಮೇಲೆ ಸ್ಕೆಡ್ಯೂಲ್ ಹಾಕಿದ್ನಿ ಅಂದ್ರೆ ಯಾರಾದರೂ ಜಾಯಿನ್ ಆಗ್ತಿದ್ರೇನು, ಬಟ್ ಡೈರೆಕ್ಟಾಗಿ ಹಂಗೆ ಸಡನ್ ಲೈವ್ ಬಂದೆ ಇವತ್ತು. ನೋಡೋಣಂತ, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಲೈವ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಲೈವ್ ಮಾಡಬೇಕಾದ್ರೆ ಸ್ಕೆಡ್ಯೂಲ್ ಹಾಕಿ ಲೈವ್ ಮಾಡ್ತೀನಂತ. ನನಗಿಲ್ಲಿ ನಂಬರ್ಸ್ ತೋರಿಸ್ತಾವಲ್ದು ಎಷ್ಟು ಜನ ಜಾಯಿನ್ ಆಗಿರಂತ. ರಮೇಶ್ ಅವರು ಹಾಯ್, ಬಹಳ ದಿನ ಆಯಿತು ಬಂದು ನೀವು, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ? Thank you so much ಲೈವಿಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ ಖುಷಿ ಆಯಿತು. ಸಿಕ್ಸ್ ಮೆಂಬರ್ಸ್ ಜಾಯಿನ್ ಆಗಿರಿ, ಏಳಾರ ಕೇಳಾರ ಲೈವ್ ಬಂದೀನಿ ಅಂದ್ರೂ ಆರು ಜನ ಲೈವ್ ಜಾಯಿನ್ ಆಗಿರಿ, ಸಪೋರ್ಟ್ ಮಾಡತ್ತೀರಿ. Thank you so much ಎಲ್ಲರಿಗೂ. ಕೆಲಸ ಮಾಡತ್ತಿದ್ದೆ, ಗೊತ್ತಿಲ್ಲ ಸಡನ್ನಾಗಿ ಯೂಟ್ಯೂಬ್ನಾಗ ಲೈವ್ ಬರ್ಬೇಕಂತ ಅನಿಸ್ತು, ಹಂಗಾಗಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಲೈವ್ ಮಾಡಬೇಕಂತೆ ಬಂದೆ. So thank you, thank you so much. Comment ಹಾಕ್ರಿ ಯಾರೆಲ್ಲ ಜಾಯಿನ್ ಆಗಿರ ಅಂತ ಗೊತ್ತಾಗ್ತೈತಿ. ಕಮೆಂಟ್ ಹಾಕಿಲ್ಲ ಅಂದ್ರೆ ಲೈವ್ನ್ಯಾಗ ಯಾರ್ಯಾರು ಇದ್ದೀರ ಅಂತ ಗೊತ್ತಾಗಲ್ಲ. ಇಲ್ಲಿ ಜಸ್ಟ್ ನಂಬರ್ ಅಷ್ಟೇ ತೋರಿಸ್ತೈತಿ, ಇಷ್ಟು ಜನ ಜಾಯಿನ್ ಆಗಿರಿ ಆಗಿಲ್ಲ ಅಂತೇಳಿ. ಭಾಳ ಕ್ವಶನ್ಸ್ ಅದಾವೆ. ಇದು ಏನು ಮಾಲ್ಟ್, ನಿಮ್ಮ ಅಶ್ವಿನಿ ಮಾಲ್ಟ್ ಬಗ್ಗೆ, ಒಡನ್ ಬೈಲಿನ ಬಗ್ಗೆ, ಮತ್ತು ವಾಚ್ ಅವರ್ಸ್ ಬಗ್ಗೆ ಭಾಳ ಕ್ವಶನ್ಸ್ ಅದಾವ. ಸೊ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ. ಮಿಕ್ಕಿದ್ದು ನೋಡು, ವಿಡಿಯೋ ಮಾಡಿದಾಗ ಅದ್ರ ಬಗ್ಗೆ ತಿಳಿಸ್ತೀನಿ. ಸೊ ನಾನು ನಿಮ್ಮ ಅಶ್ವಿನಿ ಅವ್ರದ್ದು ನಂಬರ್ ಕೊಟ್ಟಿನೋ ಇಲ್ಲೋ ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಚೆಕ್ ಮಾಡ್ತೀನಿ, ಒಂದ್ಸಲ ಮಾಡಿ ನಂಬರ್ ಕೊಡ್ತೀನಿ. ಭಾಳ ಗ್ಯಾಪ್ ತೊಗೊಂಡ್ವಿ ಅಂತಂದ್ರೆ ಇದೇ ರೀತಿ ಆಗ್ತೈತಿ. ಮುಂಚೆ ಎಷ್ಟು ಲೈವ್ ಬರ್ ಬರ್ತಿದ್ದೆ ಅಂತಂದ್ರೆ ಒಂದು ದಿನಕ್ಕೆ ಎರಡು ಸಲನೂ ಲೈವ್ ಮಾಡ್ತಿದ್ದೆ ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ. ಆಮೇಲೆ ಕಡಿಮೆ ಆಯಿತು, ಒಂದು ವೀಕ್ಲಿ ಒನ್ಸ್ ಆ ಥರ ಬರ್ತಿದ್ದೆ ಲೈವಿಗೆ. ಅದಾದಮೇಲೆ ಈಗಂತ್ರೂ ಒಂದು two months, three months, six ಮಂತ್ಸ್ವರೆಗೂ ಹೋಗ್ತೈತಿ ಲೈವ್ ಬರೋಕೆ.
ಅದು ರೆಗ್ಯುಲರಾಗಿ ನಾವು ಟಚ್ ಒಳಗಿದ್ವಿ ಅಂತಂದ್ರೆ ಚೆನ್ನಾಗಿರ್ತೈತಿ. ಬಟ್ ಯಾವಾಗೋ ಒಂದು ಸಲ ಬಂದ್ವಿ ಅಂದ್ರೆ, ಅಂದರೆ ಜನಗಳಿಗೆ ಹೆಂಗಾಗ್ತೈತಿ ಅಂದ್ರೆ ಡೈಲಿ ಯಾರು ಟಚ್ ಒಳಗಿರ್ತಾರಲ್ಲ ಅದು ಜಾಸ್ತಿ ನೆನಪಿರ್ತೈತಿ. ಈಗ ನಾನು ಯಾವಾಗ ಬರ್ತೀನಿ ಲೈವ್ ಅನ್ನೋದೇ ಪಾಪ ಯಾರಿಗೂ ಗೊತ್ತಾಗಲ್ಲ. ಹಂಗಾಗಿ ಜಾಯ್ನ್ ಆಗೋದು ಸ್ವಲ್ಪ ಕಷ್ಟ ಆಗ್ಬೋದು. ನಾಲ್ಕು ನಿಮಿಷ ಆಲ್ರೆಡಿ ಆಯ್ತು. ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ವೇಟ್ ಮಾಡ್ತೀನಿ, ಆಮೇಲೆ ನಾನು ನೆಕ್ಸ್ಟ್ ಟೈಮ್ ಸ್ಕೆಡ್ಯೂಲ್ ಹಾಕಿ ಲೈವ್ ಮಾಡ್ತೀನಿ ಅಂತ.